ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದ ನಂತರ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕದಂಬರ ಮೊದಲ ಕನ್ನಡ ರಾಜಧಾನಿ ಬನವಾಸಿಗೆ ಭೇಟಿ ನೀಡಿ ಮಧುಕೇಶ್ವರನ ಆಶೀರ್ವಾದ ಪಡೆದಿದ್ದಾರೆ.
ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದ ನಂತರ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕದಂಬರ ಮೊದಲ ಕನ್ನಡ ರಾಜಧಾನಿ ಬನವಾಸಿಗೆ ಭೇಟಿ ನೀಡಿ ಶ್ರೀ ಮಧುಕೇಶ್ವರನ ಆಶೀರ್ವಾದ ಪಡೆದರು. ಮಧುಕೇಶ್ವರನ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಪ್ರಾರ್ಥಿಸಿದ್ರು. ಬಳಿಕ ಮಾತನಾಡಿದ ಕಾಗೇರಿಯವರು, ನಿಮ್ಮೆಲ್ಲರ ಪರಿಶ್ರಮ ಆಶೀರ್ವಾದದಿಂದ ಭಾರಿ ಅಂತರದಿಂದ ಗೆಲುವಾಗಿದೆ. ಬನವಾಸಿ ಐತಿಹಾಸಿಕ ಸ್ಥಳವಾಗಿದ್ದು ಇಲ್ಲಿಯ ಸಮಸ್ಯೆಗಳು ನನ್ನ ಅರಿವಿಗೆ ಬಂದಿದೆ. ಅಲ್ಲದೆ ಇದು ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ್ದು, ಇದನ್ನೆಲ್ಲ ಸರಿ ಮಾಡುವುದು ನಮ್ಮ ಜವಾಬ್ದಾರಿ ಎಂದು ಹೇಳಿದ್ರು.
ಮಾಡುವ ಸಂದರ್ಭದ ವಾತಾವರಣವನ್ನು ನೋಡಿದ್ರೆ ಮೋದಿಯವರು ಈ ದೇಶಕ್ಕೆ ಎಂಥ ಅದ್ಭುತವಾದಂಥ ನಾಯಕತ್ವವನ್ನು ಕೊಟ್ಟಂತವರು ಅನ್ನೋದು ನಮಗೆ ಹೆಮ್ಮೆ ಆಗುತ್ತೆ. ಆ ರೀತಿಯಾದಂಥ ಒಂದು ವಾತಾವರಣದಲ್ಲಿ ಅವರ ನಾಯಕರನ್ನಾಗಿ ಆಯ್ಕೆ ಆಯಿತು. ಅದಾದ ನಂತರ ಪ್ರಮಾಣ ವಚನ ಕಾರ್ಯಕ್ರಮ ನೀವೆಲ್ಲ ಟಿವಿಯಲ್ಲಿ ನೋಡೇ ನೋಡಿದ್ದೀರಿ. ಅದನ್ನು ನಾವು ಪ್ರತ್ಯಕ್ಷವಾಗಿ ಹೀಗೆ ನೋಡೋದಕ್ಕೆ ಅವಕಾಶ ಆಯಿತು ನಮಗೆ. ಅವಕಾಶ ನೀವು ಮಾಡಿಕೊಟ್ಟಿದ್ದು ನನಗೆ. ಹಾಗಾಗಿ ಅಲ್ಲಿ ಆ ದೃಶ್ಯವನ್ನು ನೋಡಿದಾಗಲೂ ಸಹ ಏಳು ದೇಶದ ಅಧ್ಯಕ್ಷರು, ಪ್ರಧಾನಿಗಳು ಬಂದಿದ್ರು ಮತ್ತು ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ರು, ಸಾಧು ಸಂತರು, ಸನ್ಯಾಸಿಗಳು ಬಂದಿದ್ರು, ಮಠಾಧೀಶರು. ಅದ್ಭುತವಾದ ಕಾರ್ಯಕ್ರಮ.
ಬಳಿಕ ಬನವಾಸಿ ಮಹಾಶಕ್ತಿ ಕೇಂದ್ರದ ವತಿಯಿಂದ ನಾಮದೇವ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸಿ ಹಗಲಿರುಳು ಪಕ್ಷದ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬನವಾಸಿ ಭಾಗದ ಬಿಜೆಪಿ ಪದಾಧಿಕಾರಿಗಳು, ಗ್ರಾಮೀಣ ಅಧ್ಯಕ್ಷರು ಭಾಗವಹಿಸಿದ್ದರು.
ಮೋದಿಯವರ ನಾಯಕತ್ವದ ಪ್ರಭಾವ ಹೇಗಿದೆ ಅಂತ ಸ್ಪಷ್ಟ ಆಗ್ತಾ ಇದ್ದಂತ ನಾವು ಹತ್ತು ವರ್ಷ ಅವ್ರ ಕೆಲಸ ನೋಡಿ ಮತ್ತೆ ಅವರೇ ಪ್ರಧಾನಿ ಆಗ್ಬೇಕು ಅಂತ ಮಾಡಿದ್ದೇವೆ. ನೀವು ನಾನು ಯಾರು ಮಾತಾಡುವಾಗಲೂ ಹೇಳಿದ್ರು, ಯಾರು ಏನು ಯೋಚಿಸೋದು ಬೇಡ. ಹಿಂದೆ ಯಾವ ಸರ್ಕಾರ ಇತ್ತು? ಹಿಂದೆ ಯಾವ ಸರ್ಕಾರ ಇತ್ತು? ಈಗ ಯಾರು ಪ್ರಧಾನಿಯಾಗಿ ಸರ್ಕಾರಕ್ಕೆ ಮುಂಚೂಣಿಯಲ್ಲಿ ಬರೋರು? ಹಿಂದೂ ಎನ್ ಡಿ ಎ ಸರ್ಕಾರ, ಈಗಲೂ ಎನ್ ಡಿ ಎ ಸರ್ಕಾರ, ಹಿಂದೂ ಪ್ರಧಾನಿ ಮೋದಿ, ಈಗಲೂ ಪ್ರಧಾನಿ ಮೋದಿ, ಮುಂದೆಯೂ ಬಿಜೆಪಿ ಎನ್ ಡಿ ಎ ಸರ್ಕಾರ, ಮೋದಿ ಪ್ರಧಾನಿ ಇರ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾವು ಮುಂದೆ ಹೋಗೋಣ.
Nudisiri news desk, Honnavar.